ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರ ಪ್ರತ್ಯೇಕವಾಗಿ ವಂದನೆಯನ್ನು ಸಲ್ಲಿಸ್ತಾ ಇವತ್ತಿನ ಮಹರ್ಷಿ ಚಿಂತನೆಯಲ್ಲಿ ನಾವು ಗರ್ಗ ಮಹರ್ಷಿಗಳ ಬಗ್ಗೆ ತಿಳಿಯೋಣ. ಹರಿವಂಶ ಹೇಳುತ್ತೆ, ಗರ್ಗರು ಭರದ್ವಾಜರ ಪೌತ್ರರು, ಅಂದರೆ ಮಗನ ಮಗ ಪೌತ್ರ, ಪುತ್ರನ ಮಗ ಪೌತ್ರನಾಗಿದ್ದಾರೆ. ಭರದ್ವಾಜರ ಮಗ ವಿತಥ, ಅವನಿಗೆ ಸುಹೋತ್ರ, ಸುಹೋಕಾರ, ಗಯ, ಗರ್ಗ ಮತ್ತು ಕಪಿಲರೆಂಬ ಐವರು ಪುತ್ರರಿರ್ತಾರೆ. ಇವತ್ತು ನಾವು ಗರ್ಗ ಮಹರ್ಷಿಗಳ ಬಗ್ಗೆ ಯಥಾಯೋಗ್ಯವಾಗಿ ತಿಳಿಯೋಣ. ಗರ್ಗ ಮಹರ್ಷಿಗಳು ವೇದಮಂತ್ರಗಳ ದ್ರಷ್ಟಾರರಲ್ಲಿ ಒಬ್ಬರಾಗಿದ್ದಾರೆ. ಋಗ್ವೇದದ ಆರನೇ ಮಂಡಲದ ನಲವತ್ತೇಳನೇ ಸೂಕ್ತದ ಋಷಿಗಳು ಗರ್ಗ ಮಹ ಗರ್ಗ ಭರದ್ವಾಜರು, ಗರ್ಗ ಭಾರದ್ವಾಜರು ಅಂತ ಕರೀತಾರೆ. ಈ ಸೂಕ್ತದಲ್ಲಿ ಒಟ್ಟು ಮೂವತ್ತೊಂದು ಮಂತ್ರಗಳಿದೆ. ಇದರಲ್ಲಿ ಮೊದಲ ಐದು ಮಂತ್ರಗಳು ಸೋಮನನ್ನ, ಆ ನಂತರದ ಇಪ್ಪತ್ತು ಇಪ್ಪತ್ತರವರೆಗಿನ ಮಂತ್ರಗಳು ಭೂಮಿ, ಬೃಹಸ್ಪತಿ, ಇಂದ್ರರನ್ನ ಕುರಿತದ್ದಾಗಿದೆ. ಹೀಗೆ ಮುಂದೆ ನಾಲ್ಕು ಮಂತ್ರಗಳು ದಾನವನ್ನ ಪ್ರಶಂಸೆ ಮಾಡುತ್ತೆ. ಆರಿನ ಆ ಮುಂದಿನ ಆರು ಮಂತ್ರ ಇಂದ್ರನ ರಥ, ದುಂದುಬಿಗಳನ್ನು ಆ ಒಂದು ಪ್ರಶಂಸೆ ಮಾಡುತ್ತೆ. ಹೀಗೆ ರಾಜನಲ್ಲಿರಬೇಕಾದಂತಹ ಗುಣಗಳನ್ನು ಹೇಳುತ್ತೆ ಅದು. ಇದು ಒಂದು ಈ ಮಂತ್ರಗಳೆಲ್ಲ ತ್ರಿಷ್ಟುಪ್, ಬೃಹತಿ, ಅನುಷ್ಟುಪ್, ಗಾಯತ್ರಿ, ದ್ವಿಪಾದ ತ್ರಿಷ್ಟುಪ್ ಮತ್ತು ಜಗತಿ ಛಂದಸ್ಸಿನಲ್ಲಿದೆ. ಇವೆಲ್ಲ ತಿಳ್ಕೊಳ್ಳೋದ್ರಿಂದ ನಮಗೇನು ಲಾಭ? ಯಾಕೆಂದರೆ ಯಾವ ಛಂದಸ್ಸಿನಲ್ಲಿದೆ, ಛಂದೋಭಿಮಾನಿ ಗರುಡ ದೇವರಾಗಿದ್ದಾರೆ. ಇದು ಇಂತಹದು ನಾವು ಬೇಡರಿ ವೇದಾಧಿಕಾರಿ, ವೇದಕ್ಕೆ ಅನಧಿಕಾರಿಗಳು ಸ್ತ್ರೀಯರು. ಆದರೆ ಇಂತಹ ಇದು ಎಂಥ ಛಂದಸ್ಸಿನಲ್ಲಿದೆ ಅಂತ ತಿಳ್ಕೊಬೋದು. ಆ ಛಂದಸ್ಸು, ಆ ಅಭಿಮಾನಿ ಗರುಡದೇವರನ್ನ, ಆ ಸತೀ ಸಹಿತರಾದಂತಹ ಗರುಡದೇವರಿಗೆ ನಾವು ನಮಸ್ಕಾರ ಮಾಡಿದರೆ ಗರುಡದೇವರು ಕಾಲಾಭಿಮಾನಿ ಗರುಡ, ಜೀವಾಭಿಮಾನಿ ಶೇಷ, ಕಾಲಾಭಿಮಾನಿ ಗರುಡ. ನಮಗೆ ಒಂದು ಸಕಾಲದಲ್ಲಿ ಗುರುಗಳು ಸಿಗುವಂತೆ ಗರುಡ ದೇವರು ನಮಗೆ ಅನುಗ್ರಹ ಮಾಡ್ತಾರೆ. ನಮಗೆ ಆರೋಗ್ಯ ಚೆನ್ನಾಗಿರೋ ಕಾಲಕ್ಕೆ ಅಥವಾ ಇಂದ್ರಿಯಗಳೆಲ್ಲ ಸೌಷ್ಠವವಾಗಿದ್ದಾಗ ನಮಗೆ ಗುರುಗಳು ಸಿಕ್ಕಾಗ ನಮಗೆ ಎಲ್ಲ ರೀತಿಯ ವಿದ್ಯೆ ಕಲಿಯುವುದಕ್ಕೆ ಅನುಕೂಲವಾಗತ್ತೆ. ನಾವಿನ್ನೂ ಆಗ ಹುಟ್ಟಿರ್ತೀವಿ, ಆಗ ಗುರುಗಳು ಸಿಕ್ಕರು ಅಂದರೆ ನಮಗೆ ಇನ್ನೂ ಮಾತಾಡೋದಕ್ಕೆ ಬರಲ್ಲ, ಇಂದ್ರಿಯಗಳು ಬಲಿಷ್ಠವಾಗಿಲ್ಲ. ಹಾಗೆ ಯಾವ ಕಾಲಕ್ಕೆ ಗುರುಗಳು ಸಿಗ್ತಾರೆ, ಸಜ್ಜನರು ನಮಗೆ ಯಾವ ಕಾಲಕ್ಕೆ ಭೇಟಿಯಾಗ್ತಾರೆ, ಪ್ರಶ್ನೋತ್ತರದ ಮೂಲಕ ಜ್ಞಾನವನ್ನು ನಾವು ಯಾವಾಗ ಹೆಚ್ಚಿಸ್ಕೋಬಹುದೋ ಅಂತಹ ಕಾಲ, ಒಳ್ಳೆ ಸಕಾಲದಲ್ಲಿ ಸಜ್ಜನರ ಸಂಘ ಆಗುವಂತೆ ಗರುಡ ದೇವರು ನಮಗೆ ಅನುಗ್ರಹ ಮಾಡ್ತಾರೆ. ಅದರಿಂದ ನಾವು ಯಾವುದೇ ಒಂದು ಇದರಲ್ಲಿ ಸ್ತೋತ್ರದಲ್ಲಿ ಅದು ಯಾವ ಛಂದಸ್ಸಿನಲ್ಲಿದೆ ಅಂತ ತಿಳಿದ್ರೆ, ಋಷಿ ಯಾರು, ಛಂದಸ್ಸು ಯಾರು, ಎಲ್ಲವನ್ನ ನಮಗೆ ಆ ಮಂತ್ರ ಬರಲಿಲ್ಲ, ಅದಕ್ಕೆ ಅನಧಿಕಾರಿಗಳಿರ್ಬೋದು, ಆದರೆ ಛಂದಸ್ಸು ಅದನ್ನು ತಿಳಿದರೂ ನೋಡಿ ಭಗವಂತ ನಮಗೆ ಎಷ್ಟು ರೀತಿಯಲ್ಲಿ ಸಣ್ಣ ಸಣ್ಣ ವಿಷಯದಿಂದ ನಮಗೆ ದೊಡ್ಡ ಅನುಗ್ರಹ ಮಾಡೋದಕ್ಕೆ ಇದ್ದಾನೆ ಅಂತ ಹೇಳ್ತಾರೆ. ಗರ್ಗರು ಗೋತ್ರ ಪ್ರವರ್ತಕರು ಆಗಿದ್ದಾರೆ. ಈ ಗಾರ್ಗ್ಯವೆಂಬ ಗೋತ್ರ ಮೂರು ಪ್ರವರಗಳನ್ನು ಉಳ್ಳ ಶಾಖೆಗಳನ್ನು ಹೊಂದಿದೆ. ಅಂಗೀರಸ, ಬಾರ್ಹಸ್ಪತ್ಯ, ಭಾರದ್ವಾಜ, ಗಾರ್ಗ್ಯ ಮತ್ತು ಶೈನ್ಯರೆಂಬ ಪಂಚಮಹರ್ಷಿಗಳು ಶಾಖೆ ಮೊದಲನೆಯದಾಗಿದೆ. ಹೀಗೆ ಗರ್ಗವಂಶ ಬಹಳ ಅಭಿವೃದ್ಧಿಯನ್ನು ಪಡೆದಿದೆ. ಇದರಲ್ಲಿ ಗಾರ್ಗಿ ವಾಚಕ್ನವಿ ವಾ ಗಾರ್ಗಿ ವಾಚಕ್ನವಿ ಎಂಬ ಬ್ರಹ್ಮವಾದಿನಿಯೊಬ್ಬಳು ಈ ವಂಶದವಳಾಗಿದ್ದಾಳೆ. ಈ ಎಲ್ಲ ಗೋತ್ರದಲ್ಲಿ ಜನಿಸಿದವರನ್ನೆಲ್ಲ ಗರ್ಗರು ಅಂತಾನೆ ಕರೆದಿದ್ದಾರೆ. ಆದರೆ ಈ ಭಾಗವತದಲ್ಲಿ ಬರುತ್ತೆ ನೋಡಿ, ಗರ್ಗರು ಮಥುರೆಯಲ್ಲಿ ಯಾದವರ ಕುಲೋಪುರ ಕುಲಪುರೋಹಿತರಾಗಿರ್ತಾರೆ. ಅವರು ವಸುದೇವನ ಅಪೇಕ್ಷೆಯಂತೆ ವಸುದೇವ ಗೋಕುಲದಲ್ಲಿ ಶ್ರೀಕೃಷ್ಣನನ್ನ ಕಂಸನ ಹುಟ್ಟಿದ ತಕ್ಷಣದಲ್ಲಿ ಭಗವಂತನ ಆ ಒಂದು ಭಗವಂತ ಕೃಷ್ಣನಾಗಿ ಅವತಾರ ಮಾಡಿದ ಆ ಕ್ಷಣದಲ್ಲಿ ವಸುದೇವ ದೇವರಾಜ್ಞೆಯಂತೆ ಅವನನ್ನ ಗೋಕುಲದಲ್ಲಿ ಬಿಟ್ಟು ಬರ್ತಾನೆ. ಆದರೂ ಆಗ ವಸುದೇವ ಹೇಳ್ತಾನೆ ಗರ್ಗಾಚಾರ್ಯರಿಗೆ, ಯಾಕೆಂದ್ರೆ ಯಾದವರ ಕುಲಪುರೋಹಿತರವರು, ಸ್ವಾಮಿ ನೀವು ನನ್ನ ಮಕ್ಕಳಿಗೆ ಹೋಗಿ ಆ ಒಂದು ನಾಮಕರಣಾದಿ ಶಾಸ್ತ್ರಗಳನ್ನ ಮಾಡಿ ಬರಬೇಕು ಅಂತ. ಆಗ ಆ ಗೋಕುಲಕ್ಕೆ ಬರ್ತಾರೆ ಗರ್ಗಾಚಾರ್ಯರು. ಇದನ್ನ ನೋಡಿದ ಕೂಡಲೇ, ಗರ್ಗಾಚಾರ್ಯರನ್ನ ನೋಡಿದ ಕೂಡಲೇ ನಂದ ಪರಮ ಸಂಪ್ರೀತನಾಗಿ, ಅಂದ್ರೆ ತನ್ನ ಮಗುವಿಗೆ ನಂದನಿಗೆ ಗೊತ್ತಿರತ್ತೆ ವಸುದೇವ ಕಳಿಸಿದ ಅಂತ ಹೇಳಿದಾಗ ಆ ಅವರ ಆ ನಂದನನ ಆತಿಥ್ಯವನ್ನೆಲ್ಲ ಸ್ವೀಕಾರ ಮಾಡಿ ಗರ್ಗಾಚಾರ್ಯ ಹೇಳ್ತಾರೆ, ಸ್ವಾಮಿ ಒಂದು ಮಕ್ಕಳಿಗೆ ಒಂದು ನಾಮಕರಣ ಸಂಸ್ಕಾರ ಮಾಡೋದಕ್ಕಾಗಿ ಬಂದಿದ್ದೀನಿ ಅಂತ ಇವ್ರು ಹೇಳೋದಕ್ಕಿಂತ ಮುಂಚೆ ನಂದನೆ, ಸ್ವಾಮಿ ನೀವೇ ನಮ್ಮ ಮಕ್ಕಳಿಗೆ ಆ ಒಂದು ಇದನ್ನ ನಡೆಸಿಕೊಡಬೇಕು ಅಂತ. ಆಗ ಭಗವಂತನ ನೋಡಿ, ನಾವಿವತ್ತು ಕೃಷ್ಣ ರಾಮ ಬಲರಾಮ ಅಂತ ಹೇಳಿ ಇವತ್ತು ಬಾಯಿ ತುಂಬ ಹೆಸರು ಕೂಗ್ತೀವಿ, ಭಗವಂತನನ್ನ ಕೃಷ್ಣ ಅಂತ ಕೂಗ್ತೀವಲ್ಲ, ಆ ಕೃಷ್ಣ ಅನ್ನುವ ಹೆಸರನ್ನ ಇಟ್ಟಿದ್ಯಾರು? ಗರ್ಗಾಚಾರ್ಯರು. ನಮಗೆ ಕೃಷ್ಣ ಕೃಷ್ಣ ಮಂತ್ರ ಜಪವನ್ನ ಮಾಡುವಾಗ ನಮಗೆ ಮೊದಲಿಗೆ ಗರ್ಗಾಚಾರ್ಯರನ್ನ ಸ್ಮರಣೆ ಮಾಡಬೇಕು. ಆ ಹೆಸರನ್ನ ಭಗವಂತನಿಗೆ, ಸ್ವಾಮಿ ನೀನು ಈ ಹೆಸರಿನಿಂದ ನೀನು ಪ್ರಸಿದ್ಧನಾಗು ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಹೆಸರಿಟ್ಟಿದ್ದಾರೆ ರೀ. ಭಗವಂತನಿಗೆ ಅನಂತ ನಾಮಧೇಯಗಳಿದೆ, ಆದರೆ ಕೃಷ್ಣ ಅಂತ ಹೇಳಿ ಹೆಸರಿಟ್ಟವರು ಗರ್ಗಾಚಾರ್ಯರು. ಗರ್ಗಾಚಾರ್ಯರ ಪ್ರಾರ್ಥನೆಯಂತೆ ಭಗವಂತ ಕೃಷ್ಣ ಅಂತ ಹೇಳಿ ಲೋಕ ಪ್ರಸಿದ್ಧನಾಗಿದ್ದಾನೆ. ಹಾಗೂ ಬಲರಾಮ, ಬಲದ ಬಲ ಬಲದ ಕಾರ್ಯ ಮಾಡೋದ್ರಿಂದ ಅವನಿಗೆ ಬಲರಾಮ ಅಂತ ಹೇಳಿ ಹೆಸರನ್ನ ಪ್ರ ಬಲಾಧಿಕ್ಯನಾಗಿ ಬಲದಿಂದ ತನ್ನ ಗುಣದಿಂದ ಎಲ್ಲರನ್ನ ರಮಿಸುವನಾದ್ದರಿಂದ ಅವನನ್ನ ರಾಮ, ಹೀಗೆ ಬಲರಾಮ ಅಂತ ಹೇಳಿ ಗರ್ಗಾಚಾರ್ಯರು ನಾಮಕರಣ ಮಾಡ್ತಾರೆ. ಇಲ್ಲಿ ವಸುದೇವನ ಪುತ್ರ ಯಾರು? ವಾಸುದೇವ ಕೃಷ್ಣ. ಅವನಿಗೆ ಸಹಸ್ರ ನಾಮ ರೂಪಗಳು ಇದೆ. ಆದರೆ ಇವನಿಂದ ಲೋಕ ಕಲ್ಯಾಣವಾದಂಥ ಅನೇಕ ಕಾರ್ಯಗಳು ನಡೆಯಬೇಕು. ಇವನ ಮೈ ಬಣ್ಣ ನೀಲನಾಗಿದ್ದರಿಂದ ಇವನಿಗೆ ಕೃಷ್ಣ ಅಂತ ಹೇಳಿ, ಅಂದ್ರೆ ಕಲಿಯುಗದಲ್ಲಿ ಭಗವಂತ ನೀಲವರ್ಣನಾಗಿ ಬರ್ತಾನೆ. ಶ್ವೇತವರ್ಣ ಕೃತಯುಗದಲ್ಲಿ ಶ್ವೇತವರ್ಣನಾಗಿರ್ತಾನೆ. ನೋಡಿ, ಒಂದೊಂದು ಯುಗದಲ್ಲೂ ಭಗವಂತನ ವರ್ಣ ಬೇರೆ ಆಗಿರುತ್ತೆ. ಹೀಗೆ ಎಲ್ಲವನ್ನ ತಿಳಿದಂತಹ ಜ್ಯೋತಿಷ್ಯಕಾರರಲ್ಲಿ ಬಹಳ ಒಂದು ರೀತಿಯಲ್ಲಿ ಉತ್ತಮವಾದಂಥ ಪಾಂಡಿತ್ಯ ಇತ್ತು ಗರ್ಗಾಚಾರ್ಯರಿಗೆ. ಅದೆಲ್ಲವನ್ನ ನೋಡಿ ಭಗವಂತ ಇವರಿಂದ ಪ್ರಾರ್ಥಿತನಾಗಿ ಕೃಷ್ಣ ಅನ್ನುವ ನಾಮಧೇಯನ್ನ ಭಗವಂತ ಸ್ವೀಕಾರ ಮಾಡಿದ. ಕಂಸವಧೆಯ ನಂತರ ಆ ಮಥುರೆಗೆ ಬಂದರು. ಕಂಸವಧೆಯಲ್ಲಿ ಮಥುರೆಯಲ್ಲಿದ್ದಕ್ಕಂಥ ರಾಮಕೃಷ್ಣರು ವಸುದೇವನನ್ನ, ವಸುದೇವ ದೇವಕಿಯರಲ್ಲಿ ಆ ಗರ್ಗಾಚಾರ್ಯರು ಪುರೋಹಿತರ ಮೂಲಕ ಆ ರಾಮ, ಬಲರಾಮ ಹಾಗೂ ಕೃಷ್ಣರನ್ನ ತಂದೆ ತಾಯಿಗಳು ಸಂಧಿಸ್ತಾರೆ. ತಂದೆ ತಾಯಿಗಳು ನೋಡಿ ಮಕ್ಕಳನ್ನ ಆ ಪುರೋಹಿತರು ಹೆಸರಿಟ್ಟು ಪುರೋಹಿತರು ಪರಿಚಯ ಮಾಡಿಕೊಡ್ಬೇಕು, ಇವರು ನಿಮ್ಮ ಮಕ್ಕಳು. ಪುಟ್ಟ ಆಗ ತಾನೇ ಅವತಾರ ಮಾಡಿದಂತಹ ಬಾಲಕ, ಆ ಪುಟ್ಟ ಮಗುವನ್ನ ಕಳಿಸ್ಕೊಟ್ಟಿರ್ತಾರೆ ನಂದಗೋಪ ನಂದಗೋಪನ ಬಳಿಯಲ್ಲಿ ವಸುದೇವ ದೇವಕಿಯರು. ಆ ಪುರೋಹಿತರು ಗರ್ಗಾಚಾರ್ಯರು ಕೃಷ್ಣನನ್ನ ವಸುದೇವ ದೇವಕಿಯರಿಗೆ ತಂದು ಒಪ್ಪಿಸ್ತಾರೆ. ಪುರೋಹಿತರು ಭಗವಂತನನ್ನೇ ಕರೆದುಕೊಂಡು ಬಂದು ಜೀವನನಿಗೆ ಸಂದರ್ಶನ ಮಾಡಿಸುವಂತಹ ಮಹಾನ್ ಸೌಭಾಗ್ಯ ತಂದೆ ತಾಯಿಗಳಿಗೆ ಮಕ್ಕಳನ್ನ. ಈಗ ನಮ್ಮ ಮಕ್ಕಳು ನೋಡಿ, ನಾವು ಧರ್ಮದ ಮಾರ್ಗದಲ್ಲಿ ಇರಬೇಕು ನಮ್ಮ ಮಕ್ಕಳು ಅಂತ ತುಂಬಾ ಬಯಸ್ತೀವಿ ರೀ. ನಮ್ಮ ತಂದೆ ತಾಯಿಗಳು ನಾವು ಧರ್ಮ ಮಾರ್ಗದಲ್ಲಿ ಇರಬೇಕು ಅಂತ ಬಯಸಿದವ್ರೆ. ಆದರೆ ನಮ್ಮ ಕರ್ಮಾನುಸಾರ ನಮ್ಮ ಬದುಕು, ನಮ್ಮ ಮಕ್ಕಳ ಬದುಕು ಅವರ ಕರ್ಮಾನುಸಾರ ಆಗಿರುತ್ತೆ. ಆದರೆ ನಾವು ಗರ್ಗ ಮಹರ್ಷಿಗಳನ್ನ ಪ್ರತಿನಿತ್ಯ ಪ್ರಾರ್ಥನೆ ಮಾಡಿದ್ರೆ ನಮ್ಮ ಮಕ್ಕಳನ್ನ ಧಾರ್ಮಿಕವಾಗಿ ಆ ಇರುವಂತೆ ಮಾಡಿ ನಮಗೆ ತಂದು ಒಪ್ಪಿಸುವುದು ಗರ್ಗಾಚಾರ್ಯರು ಆ ಮಾಡ್ತಾರೆ ಅಂತ ಶಾಸ್ತ್ರದಲ್ಲಿ ಪ್ರತೀತಿ ಬಂದಿದೆ. ಅವತ್ತಿನಿಂದ ಗರ್ಗ ಮಹಾಮುನಿಗಳನ್ನ ನಾವು ಕೃಷ್ಣ ಮಂತ್ರ ಜಪದಲ್ಲಿ ಕೃಷ್ಣನ ಸ್ಮರಣೆಯ ಜೊತೆ ಜೊತೆಗೆ ಗರ್ಗಾಚಾರ್ಯರು, ಯಾಕೆಂದ್ರೆ ಅಂತಹ ನಾಮವನ್ನ ಗರ್ಗಾಚಾರ್ಯರಲ್ಲಿ ನಿಂತು ಭಗವಂತನೇ ಪ್ರೇರಣೆ ಮಾಡಿದ್ದು, ತನಗೇನು ಹೆಸರು ಬೇಕೋ ಅದನ್ನ ಅವರ ಬಾಯಲ್ಲಿ ನುಡಿಸಿದ. ಆದ್ರೆ ಆ ಗರ್ಗ ಮಹರ್ಷಿಗಳನ್ನ ಸ್ಮರಣೆ ಮಾಡೋದ್ರಿಂದ ನಮ್ಮ ಸಂತತಿ ಹಾಗೂ ನಾವು ಧಾರ್ಮಿಕರಾಗುವಂತೆ ಮಾಡಿ ನಮ್ಮ ತಂದೆ ತಾಯಿಗಳಿಗೆ ನಮ್ಮನ್ನ ಅವರು ಪಿತೃಗಳ ರೂಪದಲ್ಲಿ ಎಲ್ಲೇ ಇರ್ಲಿರಿ ನಮ್ಮ ಒಂದು ಅವ್ರಿಗೆ ನಮ್ಮನ್ನ ಧಾರ್ಮಿಕ ಸಂತಾನವನ್ನಾಗಿ ಮಾಡಿ ನಮಗೆ ಅವರಿಗೆ ಒಪ್ಪಿಸ್ತಾರೆ ಅಂತ ಹೇಳಿ ಅವರ ಚರಿತ್ರೆಯಲ್ಲಿ ಬರುತ್ತೆ.
ಮುಂದೆ ಅವರು ಉಪನಯನ ಸಂಸ್ಕಾರವನ್ನು ಸಹಿತ ಯಾರಿಗೆ, ಬಲರಾಮ ಹಾಗೂ ಕೃಷ್ಣನಿಗೆ ಉಪನಯನ ಸಂಸ್ಕಾರವನ್ನ ಗರ್ಗಾಚಾರ್ಯರೇ ನಿಂತು ಮುಂದೆ ನಿಂತು ನಡೆಸಿಕೊಟ್ಟಿದ್ದಾರೆ. ಉಪನಯನ ಶ್ರೀಕೃಷ್ಣನಿಗೆ ನಾವು ಈಗ ಒಂದು ಉಪನಯನ ಮಹೋತ್ಸವಕ್ಕೆ ಹೋಗ್ತೀವಿ. ಯಾವುದೇ ಮಕ್ಕಳ ಉಪನಯನಕ್ಕೆ ಹೋದಾಗ ನಮಗೆ ಗರ್ಗಾಚಾರ್ಯರ ಸ್ಮರಣೆ ಬರಬೇಕಂತೆ. ಯಾಕೆ ಗರ್ಗಾಚಾರ್ಯರ ಸ್ಮರಣೆ ಮಾಡಬೇಕು ಉಪನಯನದ ಸಂಸ್ಕಾರದಲ್ಲಿ ಅಂತಂದ್ರೆ, ಕೃಷ್ಣ ಅವತಾರ ಮಾಡಿದಂಥ ಭಗವಂತನಿಗೆ ಉಪನಯನವನ್ನ ಮಾಡಿಸಿದವರು ಇವರಾಗಿದ್ದಾರೆ. ಅಂದ್ರೆ ಉಪ ಆ ಕೃಷ್ಣ ಉಪನಯನ ಆದ ತಕ್ಷಣ ಗುರುಕುಲಕ್ಕೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸಾಂದೀಪಿನಿ ಮಹರ್ಷಿಗಳಲ್ಲಿ ಕಳಿಸಿಕೊಡ್ತಾರೆ ಗರ್ಗಾಚಾರ್ಯರು. ಈ ಉಪನಯನ ಸಂಸ್ಕಾರ ಅಂತಂದ್ರೆ ಏನು? ದ್ವಿಜ, ಮತ್ತೆ ಹುಟ್ಟು ಹುಟ್ಟು ತಾಯಿಯ ಗರ್ಭದಿಂದ ಒಂದು ಸಲಿ ಹುಟ್ಟಿದ್ರೆ ದ್ವಿಜ ಅಂತ ಕರೀತಾರೆ ಬ್ರಾಹ್ಮಣನನ್ನ. ಆದ್ರೆ ವೇದಕ್ಕೆ ಅಧಿಕಾರಿ ಆಗ್ಬೇಕಾದ್ರೆ ಉಪನಯನವಾಗಬೇಕು. ಉಪನಯನ ಸಂಸ್ಕಾರದಲ್ಲಿ ಗರ್ಗಾಚಾರ್ಯರನ್ನ ಸ್ಮರಣೆ ಮಾಡಿ ಸಕಾಲಕ್ಕೆ ಮಕ್ಕಳಿಗೆ ಉಪನಯನವಾಗತ್ತೆ. ನೀನು ತಂದೆ ಆದವನು ಏನು ಗಾಯತ್ರಿ ಮಂತ್ರವನ್ನ ಉಪ ಉಪದೇಶ ಮಾಡ್ತಾನೆ, ಅದಕ್ಕೆ ಪ್ರತಿಪಾದ್ಯ ದೇವತೆಯಾದ ನಾರಾಯಣನಿಗೆ ಅವರು ಉಪನಯನವನ್ನ ಮಾಡಿದಂತಹ ಮಹರ್ಷಿಗಳಾಗಿದ್ದಾರೆ. ಹಾಗಾಗಿ ನಾವು ಗರ್ಗಾಚಾರ್ಯರನ್ನ ವೇದಾಧಿಕಾರಿಗಳು ಉಳ್ಳಂತಹ, ವೇದಾಧಿಕಾರಿಗಳು ಬರುವಂತಹ ಆ ಮಕ್ಕಳನ್ನ ನಮಗೆ ಕೊಡುವಂತೆ ನಮಗೆ ಅನುಗ್ರಹ ಮಾಡ್ತಾರೆ ಅಂತ ನಾವು ತಿಳಿಬೋದು. ರಾಮಾಯಣದಲ್ಲಿ ಸಹಿತ ಗರ್ಗಾಚಾರ್ಯರ ಒಂದು ಚಿಂತನೆ ನಮಗೆ ಬರುತ್ತೆ. ರಾಮದೇವರು ವನವಾಸವನ್ನು ಮುಗಿಸಿಕೊಂಡು ಅಯೋಧ್ಯೆಗೆ ಬಂದ ಆಗ ಪಟ್ಟಾಭಿಷೇಕ ನಡೀತು. ಹನುಮ ಹಾಗೂ ರಾಮ ಪಟ್ಟಾಭಿಷೇಕದಲ್ಲಿ ಸ ಒಂದು ಕುಟುಂಬ ಪರಿಪೂರ್ಣವಾಗಬೇಕಾದ್ರೆ ಎಲ್ಲರೂ ಇರಬೇಕು ಅಂತ ನಾವು ಹೇಳ್ತೀವಿ. ತಂದೆ ತಾಯಿ, ನಮ್ಮ ತಂದೆ ತಾಯಿಗೆ ಅವರ ತಂದೆ ತಾಯಿ ಇರಬೇಕು, ನಮ್ಮ ತಂದೆ ತಾಯಿಗೆ ನಾವೆಲ್ಲ ಮಕ್ಕಳು, ಸೊಸೆಯರು, ಅಳಿಯಂದರು, ಮೊಮ್ಮಕ್ಕಳು, ಹೀಗೆ ಎಲ್ಲರೂ ಇದ್ದಾಗ ಅದು ಒಂದು ಸಂಪೂರ್ಣ ಕುಟುಂಬ ಅನ್ನಿಸ್ಕೊಳ್ಳುತ್ತೆ. ಇಂತಹ ಸಂಪೂರ್ಣ ಕುಟುಂಬದಲ್ಲಿರ್ತಕ್ಕಂಥ ನಾವು ಮಂಗಳಾಷ್ಟಕದಲ್ಲಿ ಕೇಳ್ತೀವಿ, ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಹು ಸುನುರ್ಗರುತ್ಮಾನ್ ರತಃ ಪೌತ್ರಶ್ಚಂದ್ರ ವಿಭೂಷಣ ಸುರಗುರುಃ ಶೇಷಶ್ಚ ಶಯ್ಯಾ ಪುನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣಾಃ ಯಸ್ಯ ಪ್ರಭೋ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಃ ಕುರ್ಯಾಧ್ರುವಂ ಮಂಗಲಂ ಅಂತ ಮಂಗಳಾಷ್ಟಕ ಹೇಳಿದವರು ಗರ್ಗ ಮಹರ್ಷಿಗಳು. ಮಂಗಳಾಷ್ಟಕ ಹೇಳಿ ಆ ಸಂಪೂರ್ಣ ಕುಟುಂಬಿಯಾದಂತಹ ಪ್ರಸನ್ನವದನನಾದಂತಹ ರಾಮನ ಸಂಪೂರ್ಣ ಅದು ಪಟ್ಟಾಭಿಷಿಕ್ತ ಯುಕ್ತನಾದಂತಹ ರಾಮನಾಗೆ ನಮಸ್ಕಾರ ಮಾಡಿದಂತಹವರು ಗರ್ಗಾಚಾರ್ಯರು ಅಂತ ರಾಮಾಯಣದಲ್ಲಿ ವಿವರಿಸ್ತಾರೆ. ಹೀಗೆ ಮಹಾಭಾರತದಲ್ಲಿಯೂ ಬರುತ್ತೆ ಗರ್ಗಾಚಾರ್ಯರ ಚಿಂತನೆ. ದ್ರೋಣಾಚಾರ್ಯರನ್ನ ಬಂದು ಆ ಯುದ್ಧದ ನೀವು ಬ್ರಾಹ್ಮಣರಾಗಿದ್ದೀರಾ, ಯುದ್ಧವನ್ನ ಇಷ್ಟು ತೀವ್ರವಾಗಿ ಮಾಡಿ ಸಜ್ಜನರಿಗೆ ಅದು ತೊಂದರೆಯಾಗೋದು ಬೇಡ ಅಂತ ಹೇಳಿ ಯುದ್ಧದಿಂದ ನೀವು ವಿರಮಿಸಬೇಕು ಅಂತ ಉಪದೇಶ ಮಾಡಿದಂತಹ ದ್ರೋಣಾಚಾರ್ಯರಿಗೆ ಉಪದೇಶ ಮಾಡಿದಂತಹ ಮಹರ್ಷಿಗಳ ಪಟ್ಟಿಯಲ್ಲಿ ಗರ್ಗಾಚಾರ್ಯರು ಬರ್ತಾರೆ. ಹರಿವಂಶದಲ್ಲಿ ಮತ್ತೊಂದು ಚರಿತ್ರೆ ಬರುತ್ತೆ. ಅದರ ಪ್ರಕಾರ ವೃಷ್ಣಿಗಳಿಗೂ ಅಂಧಕರಿಗೂ ಇಬ್ಬರಿಗೂ ಪುರೋಹಿತರಾದವರು ಗರ್ಗಾಚಾರ್ಯರಾಗಿರ್ತಾರೆ. ಅವರು ವಿವಾಹಿತರೇ, ಆದರೆ ವಿಕಾರರಹಿತರಾಗಿ ನೈಷ್ಠಿಕ ಬ್ರಹ್ಮಚರ್ಯದಲ್ಲಿ ಅವರು ಮಗ್ನರಾಗಿ ಬಿಡ್ತಾರೆ. ಅದನ್ನು ನೋಡಿ ಅವರ ಭಾವಮೈದುನ ಹೇಳ್ತಾನೆ, ನೀವು ನಪುಂಸಕರು ಅಂತ. ಆಗ ಮಹರ್ಷಿಗಳಿಗೆ ನೋವಾಗತ್ತೆ. ನೋಡಿ, ಕೋಪ ಬರೋದು ಬೇರೆ, ನೋವಾಗೋದು ಬೇರೆ. ನೋವು ನೋವು ಯಾಕೆ ಆಗತ್ತೆ, ಕೋಪ ಯಾಕೆ ಬರುತ್ತೆ ಅಂತ ಸ್ವಲ್ಪ ತಿಳಿಯೋಣ. ಕೋಪ ಬರೋದು ಅಜ್ಞಾನದಿಂದ ರೀ, ನೋವಾಗೋದು ಇವರಿಗೆ ಜ್ಞಾನ ಇಲ್ವಲ್ಲ, ಇವರಿಗೆ ನನ್ನ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ವಲ್ಲ ಅಂದಾಗ ನಮಗೆ ನೋವಾಗತ್ತೆ. ಹಾಗೆ ಈ ತಿಳುವಳಿಕೆ ಕೊಡಬೇಕು ಇವರಿಗೆ ಅಂತ ಅಂದ್ಬಿಟ್ಟು ಅವರು ಅದಮ್ಯ ಮನೋಬಲವನ್ನು ಹೊಂದಿದ್ರವರು. ಅವರು ಮನಸ್ಸಿಗೆ ನೋವು ಮಾಡಿಕೊಂಡು ಕಠೋರವಾದಂತಹ ಒಂದು ತಪಸ್ಸನ್ನು ಆಚರಣೆ ಮಾಡ್ತಾರೆ. ಹನ್ನೆರಡು ವರ್ಷಗಳ ಕಾಲ ಗರ್ಗಾಚಾರ್ಯರು ಲೋಹದ ಪುಡಿಯನ್ನೇ ಆಹಾರವಾಗಿ ಸೇವಿಸ್ತಾ ಅಚಿಂತ್ಯನಾದ ಹಾಗೂ ಅಪ್ರಮೇಯನಾದಂತಹ ಮಹದೇವನು ಅಂದ್ರೆ ಶಿವನ ಅಂತರ್ಯಾಮಿಯಾದ ಭಗವಂತನಲ್ಲಿ ಕುರಿತು ತಪಸ್ಸು ಮಾಡ್ತಾರೆ. ಇವರ ಉಗ್ರ ತಪಸ್ಸಿನಿಂದ ಆ ಪ್ರೀತನಾದಂತಹ ಮಹಾದೇವ ವೃಷ್ಣಿಗಳು ಹಾಗೂ ಅಂಧಕರನ್ನ ನಿಗ್ರಹಿಸಲು ಸಮರ್ಥನಾದಂತಹ ಪುತ್ರನನ್ನ ನನಗೆ ಅನುಗ್ರಹ ಮಾಡಬೇಕು ಅಂತ ಕೇಳಿದಾಗ ಅದನ್ನು ಅನುಗ್ರಹಿಸ್ತಾನೆ. ಗಾರ್ಗ್ಯ ಮಹರ್ಷಿಗಳಿಗೆ ಈ ರೀತಿ ರುದ್ರನಿಂದ ವರಹ ಗೋ ಆ ಬಂದಿದೆ ಅಂತ ತಿಳಿದ ತಕ್ಷಣ ಯವನ ರಾಜ ಏನ್ ಮಾಡ್ತಾನೆ, ಅವನಿಗೆ ಸಂತಾನ ಇರೋದಿಲ್ಲ. ಅವನು ಗರ್ಗಾಚಾರ್ಯರ ಬಳಿಗೆ ಬಂದು ಸ್ವಾಮಿ ಅಂತ ಹೇಳಿ ಅವರನ್ನ ಪ್ರಾರ್ಥನೆ ಮಾಡಿ ಅವರನ್ನ ಒಲಿಸಿಕೊಂಡು ಅವರನ್ನ ತನ್ನ ಅರಮನೆಗೆ ಕರ್ಕೊಂಡು ಬರ್ತಾನೆ. ಸುಂದರವಾದಂತಹ ಒಂದು ಪರಿಸರ ಇದ್ದಂತಹ ಗೊಲ್ಲರ ಹಳ್ಳಿಯಲ್ಲಿ ಅವರ ವಾಸಕ್ಕೆ ಏರ್ಪಾಟು ಮಾಡ್ತಾನೆ. ಆ ಹಳ್ಳಿಯಲ್ಲಿ ಗೋಪಾಲಿ ಅಂತನ್ನೋ ಒಂದು ಅಪ್ಸರೆ ಗೊಲ್ಲತಿಯ ರೂಪದಲ್ಲಿ ಇರ್ತಾಳೆ. ಆ ಗರ್ಗಾಚಾರ್ಯರ ಉಪಚಾರಕ್ಕೆ ಅವಳನ್ನ ಬಿಡ್ತಾನೆ. ಆಮೇಲೆ ಆ ರುದ್ರದೇವರ ಅನುಗ್ರಹದಂತೆ ಗೋಪಾಲಿಯನ್ನು ವಿವಾಹ ಮಾಡಿಕೊಂಡಂತಹ ಆ ಗರ್ಗಾಚಾರ್ಯರಿಗೆ ಆ ಅಪ್ಸರೆಯಿಂದ ಮಹಾಶೂರನಾದಂತಹ ಒಬ್ಬ ಪುತ್ರ ಜನಿಸ್ತಾನೆ. ಆ ಗರ್ಗಾಚಾರ್ಯರು ಆ ಶಿಶುವನ್ನ ಯವನ ರಾಜನಿಗೆ ಸಾಕಿ, ನೀವೇ ಸಾಕಿಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವ್ರ ಮುಂದೆ ಹೊಟ್ಟೋಗ್ತಾರೆ. ಕಾಲಯವನ, ನಾವು ಕೇಳ್ತೀವಲ್ಲ ಕಾಲಯವನ, ಆ ಶಿಶುವೇ ಕಾಲಯವನನಾಗಿದ್ದಾನೆ. ಆ ಕಾಲಯವನನ ಎಂಬ ಹೆಸರಿನಿಂದ ಇವನು ಕೃಷ್ಣನನ್ನ ಎದುರಿಸೋದಕ್ಕೆ ಬರ್ತಾನೆ. ಆಗ ಕೃಷ್ಣ ಉಪಾಯದಿಂದ ಆ ಕಾಲಯವನನ್ನ ಸಂಹಾರ ಮಾಡಿದಾನೆ ಅಂತ ನಾವು ಭಾಗವತದಲ್ಲಿ ಆ ಹರಿವಂಶದಲ್ಲಿ ಕೇಳ್ತೀವಿ. ಹಾಗೆ.
ಈ ಮಹಾಭಾರತದ ಶಲ್ಯ ಪರ್ವದಲ್ಲೂ ಗರ್ಗಾಚಾರ್ಯರ ಚಿಂತನೆ ಬರುತ್ತೆ. ಬಲರಾಮ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಗರ್ಗಸ್ರೋತ ಅನ್ನುವ ತೀರ್ಥ ವಿಶೇಷವು ಹೇಳಿ ಹೇಳಲ್ಪಟ್ಟಿದೆ. ಗರ್ಗಸೋ ಗರ್ಗ ಸ್ರೋತ, ಸ್ರೋತ ಅಂದ್ರೆ ನೀರು, ಅಂದ್ರೆ ಆ ಒಂದು ತೀರ್ಥ. ಗರ್ಗ ಮಹಾಮುನಿಗಳು ಕಾಲಜ್ಞಾನವನ್ನ ಬಲ್ಲವರಂತಹ ಅವರು ಸ್ನಾನ ಮಾಡ್ತಿದ್ದ ತೀರ್ಥಕ್ಕೆ ಗರ್ಗಸ್ರೋತ ಅನ್ನುವಂತಹ ತೀರ್ಥ ಇದೆ ನೋಡಿ. ಅದರಲ್ಲಿ ಅನವರತವಾದಂತಹ ತಪಸ್ಸಿನಿಂದ ಪವಿತ್ರಾಂತಃಕರಣವಾಗಿ ಮಹಾತ್ಮರಾಗಿರ್ತಾರೆ ಗರ್ಗಾಚಾರ್ಯರು. ಯಾವಾಗ ನಕ್ಷತ್ರಗಳ ಗತಿಯು ವಕ್ರವಾಗತ್ತೆ, ಮನುಷ್ಯನಿಗೆ ಯಾವಾಗ ಗ ಆ ನಕ್ಷತ್ರಗಳ ಗತಿ ವಕ್ರವಾಗತ್ತೆ, ಅದರಿಂದ ದಾರುಣವಾದಂತಹ ಉತ್ಪಾತಗಳು ಯಾವಾಗ ಸಂಭವಿಸುತ್ತೆ, ಹಾಗೆ ಶುಭ ಲಕ್ಷಣಗಳು ಯಾವುದು, ನಮ್ಮ ನಮ್ಮ ದಿನನಿತ್ಯದಲ್ಲಿ ನಮ್ಮ ಬದುಕಿನಲ್ಲಿ ಒಂದು ಯಾವುದೇ ದೇ ದೇವತೆಗಳು ನೋಡಿ ಪ್ರತ್ಯಕ್ಷ ಪ್ರಿಯರಲ್ಲ, ಪರೋಕ್ಷ ಪ್ರಿಯರು. ಅವರು ನಮ್ಮ ಒಂದು ಯಾವುದೇ ಒಂದು ಕೆಲಸಕ್ಕೆ ತಮ್ಮ ಸಮ್ಮತಿಯನ್ನ ಅಥವಾ ಅಸಮ್ಮತಿಯನ್ನ ಸೂಚಿಸಬೇಕು ಅಂದ್ರೆ ಅದನ್ನ ನೇರವಾಗಿ ಬಂದು ಹೇಳಲ್ಲ, ಯಾವುದೋ ಒಂದು ರೀತಿಯಲ್ಲಿ ಸೂಚನೆ ಕೊಡ್ತಾರೆ. ಆ ಸೂಚನೆ ನಮಗೆ ಆ ಜ್ಯೋತಿಷ್ಯಕಾರರಿಂದ ನಮಗೆ ಸಿಗತ್ತೆ. ಇಂತಹ ಒಳ್ಳೆಯ ಶುಭ ಲಕ್ಷಣಗಳನ್ನ ಮತ್ತೆ ಉತ್ಪಾತಗಳು ಯಾವಾಗ ಆಗತ್ತೆ, ಇದೆಲ್ಲವನ್ನ ಕಾಲಜ್ಞಾನವನ್ನ ಬಲ್ಲವರು ಗರ್ಗ ಮಹಾಮುನಿಗಳಾಗಿದ್ದಾರೆ. ನಮಗೆ ಜಾತಕದ ಸಂ ಸಂದರ್ಭದಲ್ಲಿ ಜಾತಕದ ಜಾತಕದ ಒಂದು ಇದರಿಂದ ಏನೂ ನಮಗೆ ಇದಾಗ್ತಿಲ್ಲ, ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ ಅಂದಾಗ ನಾವು ಗರ್ಗ ಮಹರ್ಷಿಗಳನ್ನು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕುಲದೇವರಲ್ಲಿ ಹೋಗಿ ಗರ್ಗ ಮಹರ್ಷಿಗಳ ಬಳಿ, ಆ ದೇವನ ಪಾದದ ಬಳಿ ಆ ಜಾತಕವನ್ನು ಇರಿಸಿ, ಸ್ವಾಮಿ ಗರ್ಗ ಮಹರ್ಷಿಗಳು ನಮ್ಮನ್ನ ಕಳಿಸಿದ್ದಾರೆ ಅಂತ ಗರ್ಗ ಮಹರ್ಷಿಗಳನ್ನು ಪ್ರಾರ್ಥನೆ ಮಾಡುತ್ತಾ ನಾವು ಮಾಡಿದ್ರೆ ಆ ಮಹರ್ಷಿಗಳ ಒಂದು ತಪ, ಅವರ ಹೆಸರಿನಿಂದಾಗಿ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ. ಹಿಂದೆ ಈ ರೀತಿಯ ಚ ಚರಿತ್ರೆ ಸಜ್ಜನರ ಒಂದು ವಲಯದಲ್ಲಿ ನಡೆದಿರತ್ತೆ ಅಂತ ಹೇಳ್ತಾರೆ. ಹೀಗೆ ಈ ಸರಸ್ವತಿ ಒಂದು ನದಿಯ ತೀರದಲ್ಲಿ ಇದು ಇದೆ. ಯಾವುದು? ಗರ್ಗಸ್ರೋತ ಅನ್ನುವಂತಹ ಆ ಒಂದು ಸರಸ್ವತಿಯಿಂದ ನದಿಯ ತೀರದಲ್ಲಿದ್ದಂಥ ಒಂದು ತೀರ್ಥ ಅದು. ಅದಕ್ಕೆ ಗರ್ಗಸ್ರೋತ ಅಂತನ್ನುವ ಹೆಸರನ್ನು ಪಡೆಯುತ್ತೆ. ಕಾಲಜ್ಞಾನವನ್ನು ತಿಳಿದುಕೊಳ್ಳುವ ಸಲುವಾಗಿ ಸುವ್ರತರಾದಂತಹ ಋಷಿಗಳು, ಅನೇಕಾನೇಕ ಋಷಿ ಮುನಿಗಳು ಇವರನ್ನ ಅನವರತವಾಗಿ ಸೇವಿಸ್ತಿದ್ದಾರೆ. ಇವತ್ತಿನ ಜ್ಯೋತಿಷ್ಯ ನಮ್ಮವರೆಗೂ ಬಂದಿದೆ ಅಂದರೆ ಅದಕ್ಕೆ ಗರ್ಗಾಚಾರ್ಯರು, ಗರ್ಗ ಮಹರ್ಷಿಗಳೇ ಹೆಚ್ಚಿನ ಒಂದು ಅವರ ಕೊಡುಗೆ ಇದೆ. ಯಾಕೆಂದರೆ ಕಾಲಜ್ಞಾನವನ್ನು ಅದನ್ನು ತಿಳಿದು ಅನುಷ್ಠಾನ ಮಾಡಿ ಅದನ್ನು ದಕ್ಕಿಸಿಕೊಂಡಂತಹ ಅವರು ಗರ್ಗ ಮಹರ್ಷಿಗಳಾಗಿದ್ದಾರೆ. ಹೀಗೆ ಈ ಮಹರ್ಷಿಗಳಿಗೆ ಬಲರಾಮ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಬಲರಾಮ ಈ ಮಹರ್ಷಿಗಳಿಗೆ ಅಪಾರವಾದಂತಹ ಧನ, ನಾನಾ ವಿಧವಾದ ಭಕ್ಷ್ಯ ಯೋಜ್ಯ ಭೋಜ್ಯಗಳಿಂದ ಯುಕ್ತವಾದಂತಹ ಭೋಜನವನ್ನ ಮಾಡಿಸಿದ್ದಾನೆ ಬಲರಾಮ. ಈ ಬಲರಾಮ ದೇವರ ಅನುಗ್ರಹವನ್ನ ಪಡೆದವರು, ಯಾಕಂದ್ರೆ ಬಲರಾಮನಿಗೆ ಬಲರಾಮ ಅಂತ ಹೆಸರಿಟ್ಟವರೇ ಗರ್ಗಾಚಾರ್ಯರಾಗಿದ್ದಾರೆ. ಕೃಷ್ಣನಿಗೆ ಹಾಗೂ ಬಲರಾಮನಿಗೆ ಹೆಸರಿಟ್ಟು ಅವರಿಂದ ವಂದ್ಯರಾದವರು. ಹೆಸರಿನ ಇಡುವುದರಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ರೀತಿಯಲ್ಲಿ ಕೃಷ್ಣ ಹಾಗೂ ಬಲರಾಮನ ಅನುಗ್ರಹವನ್ನು ಪಡೆದವರು ಗರ್ಗಾಚಾರ್ಯರಾಗಿದ್ದಾರೆ ಅಂತ ತಿಳಿಬೇಕು. ಹೀಗೆ ತೀರ್ಥಯಾತ್ರೆಯ ಸಂದರ್ಭದಲ್ಲೂ ಅಷ್ಟೇ ನಮಗೆ ಬಲರಾಮ ದೇವರು ತುಂಬಾನೇ ಅವರ ಒಂದು ಸ್ಮರಣೆ ನಮಗೆ ವಿಶೇಷವಾದಂತಹ ಸಾಧನೆಗೆ ಉಪಯೋಗ ಆಗುತ್ತೆ. ಅಂತಹ ಬಲರಾಮನೇ ಗರ್ಗಾಚಾರ್ಯರನ್ನ ಭೋಜನ ಮಾಡಿಸಿದ್ದಾನೆ ಅಂತ ನಾವು ಈ ಚರಿತ್ರೆಯನ್ನ ಪದೇ ಪದೇ ಚಿಂತನೆ ಮಾಡೋದ್ರಿಂದ ನಮಗೆ ತೀರ್ಥಯಾತ್ರೆಯಲ್ಲಿ ಸಜ್ಜನರಾದಂತಹ ಬ್ರಾಹ್ಮಣರು ಸಿಗ್ತಾರೆ, ಜೊತೆಗೆ ಅವರಿಗೆ ಭೋಜನ ಮಾಡಿಸುವಂತಹ ಸೌಭಾಗ್ಯವು ನಮಗೆ ಸಿಗತ್ತೆ. ಇವತ್ತಿನ ಕಾಲದಲ್ಲಿ ದುಡ್ಡು ಮುಂದೆ ರೀ, ಧರ್ಮ ಹಿಂದೆ ಆಗ್ಬಿಟ್ಟಿದೆ. ಆದರೆ ದುಡ್ಡಿನಿಂದಲೇ ಧರ್ಮ ಮಾಡ್ಬೋದು ಅಂತ ನಾವು ತಿಳಿದಿದ್ದೀವಿ. ಆದರೆ ದುಡ್ಡಲ್ಲ ಧರ್ಮಕ್ಕೆ, ಧರ್ಮ ಮಾಡಬೇಕು ಅಂದ್ರೆ ಅದ್ರ ಬೆನ್ನ ಹಿಂದೆ ದುಡ್ಡಿರಬೇಕು. ನಾವು ಒಬ್ಬ ಬ್ರಾಹ್ಮಣನಿಗೆ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಭೋಜನ ಮಾಡಿಸ್ಬೇಕು ಅಂದ್ರೆ ಅದರಲ್ಲಿ ಧರ್ಮದಿಂದ ನಾವು ಮಾಡಿಸ್ಬೇಕು. ದುಡ್ಡಿನಿಂದ ನೋಡಿ ಅಲ್ಲಿ ರಾಜಮಠ ಇದೆ, ನಾನು ಬರ್ಸ್ಬಿಡ್ತೀನಿ ರೀ, ಅವ್ರು ಊಟ ಮಾಡ್ಕೊಂಡು ಹೊಟ್ಟೋಗ್ತಾರೆ, ಅದು ನಾನು ಭೋಜನದ ಫಲ ಬರುತ್ತೆ ಅಂದ್ರೆ ಇಲ್ಲ. ನಾವೇ ನಮ್ಮ ದೇವರು ನಮಗೆ ಕೊಟ್ಟಿರ್ತಕ್ಕಂತಹ ಒಂದು ಶಕ್ತಿಯಿಂದ ನಾವು ಪ್ರತಿನಿತ್ಯ ಏನು ಮನೆಯಲ್ಲಿ ದೇವರ ನೈವೇದ್ಯಕ್ಕೆ ಅಡಿಗೆ ಮಾಡ್ತೀವೋ ಆ ರೀತಿ ಮಾಡಿ ಒಬ್ಬ ಸದ್ಬ್ರಾಹ್ಮಣರಿಗೆ ನಾವು ಬಡಿಸಿದರೆ ನಮ್ಮ ಎಲ್ಲ ಅವಯವಗಳು ಅದರಲ್ಲಿ ಭಾಗಿಯಾಗಬೇಕು. ಭೋಜನ ಮಾಡಿಸುವಾಗ ನಾವೇನ್ ಮಾಡ್ತೀವಿ, ಹತ್ತಾರು ಜನನ ಕರೆದಾಗ ಅಡಿಗೆಯವ್ರನ್ನ ಕರೆಸಿ ನಾವು ಇಷ್ಟು ಜನರಿಗೆ ಲಕ್ಷ ಜನರ ಭೋಜನ ಮಾಡಿಸಿದ್ವಿ, ನಾವು ಮಾಡ್ತೀವಾ? ಆಗಲ್ಲ. ಆದ್ರೆ ಒಬ್ಬ ಮಹರ್ಷಿಗೆ ನಾವು ಭೋಜನ ಮಾಡಿಸಿದ್ರೆ, ಒಬ್ಬ ಸಜ್ಜನರಿಗೆ ನಾವು ಭೋಜನ ಮಾಡಿಸಿದ್ರೆ ಒಂದು ಲಕ್ಷ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದ ಫಲ ಬರುತ್ತೆ ಅಂತ ಬಲರಾಮ ದೇವರು ಭಾಗವತದಲ್ಲಿ ಇದರಲ್ಲಿ ಹೇಳ್ತಾರೆ. ಹೀಗೆ ಗರ್ಗ ಸಂಹಿತ ಅಂತ ಹೇಳಿ ಗರ್ಗರಿಂದ ರಚನೆ ಆಗಿರ್ತಕ್ಕಂತಹ ಕಾಲಜ್ಞಾನ ಸಂಬಂಧವಾದಂತಹ ಜ್ಯೋತಿಷ್ಯ ಗ್ರಂಥ ಗಾರ್ಗ್ಯ ಧರ್ಮಸೂತ್ರವೆಂಬ ಕೃತಿ ಎರಡೂ ಇದೆ. ಆದರೆ ಈ ಸ್ಮೃತಿಕಾರರು ಇದನ್ನು ಉದಾಹರಣೆ ಕೊಟ್ಟಿದ್ದಾರೆ. ಆದರೆ ಇವತ್ತು ನಮ್ಮ ದೌರ್ಭಾಗ್ಯ, ಆ ಕೃತಿಗಳು ಮೂಲ ಕೃತಿಗಳು ಲಬ್ಧವಾಗಿಲ್ಲ. ಹೀಗೆ ಈ ಒಂದು ಪ್ರಾಯ ಅದರಲ್ಲಿ ಏನಿದೆ ಅನ್ನೋದನ್ನು ಮುಂದಿನವ್ರು ಹೇಳ್ತಾರೆ. ಈ ಕೃತಿಯಲ್ಲಿ ಆತ್ಮಿಕ, ಶ್ರಾದ್ದ, ಪ್ರಾಯಶ್ಚಿತ್ತ ಇವೆಲ್ಲವೂ ವಿವರಿಸಲ್ಪಟ್ಟಿದೆ. ಬ ಬೃಹದಾರಣ್ಯಕದಲ್ಲಿ ಇವು ಇವರ ಒಂದು ಗರ್ಗವಂಶೋದ್ಭವರ ಗರ್ಗ ಮಹರ್ಷಿಗಳ ಜೊತೆಗೆ ಗರ್ಗವಂಶದಲ್ಲಿ ಬಂದಂತಹ ಒಬ್ಬ ದೃಪ್ತ ಬಾಲಕಿ ಬ ದೃಪ್ತ ಬಾಲಾಕಿ ಎಂಬುವನು ಗರ್ಗವಂಶ, ಅದು ಅವರ ಹೆಸರು ಬೃಹದಾರಣ್ಯಕದಲ್ಲಿ ಬಂದಿದೆ. ಇವನಿಗೆ ಬಲಾಕ ಬಲಾಕ ಎಂಬುವಳ ಪುತ್ರನಾಗಿದ್ದಾನೆ ಇವನು. ಎಲ್ಲ ವಿದ್ಯೆ, ತನಗೆ ಇರ್ತಕ್ಕಂಥ ಎಲ್ಲ ವಿದ್ಯೆಗಳ ಬಗ್ಗೆ ಗರ್ವ ಇತ್ತು ಇವನಿಗೆ, ಅದಕ್ಕೆ ತೃಪ್ತನೆಂದು ಕರೀತಿದ್ರು. ಅವನು ಆ ಕಾಶಿಯ ಅಜಾತ ಶತ್ರುವನ್ನ ಕುರಿತು ಕಾಶಿಯಲ್ಲಿ ಒಬ್ಬ ಇವನನ್ನ ಕುರಿತು ಹೇಳ್ತಾನೆ, ನಾನು ನಿನಗೆ ಬಾ ಬ್ರಹ್ಮನ ಉಪದೇಶ ಮಾಡ್ತೀನಿ ಅಂದಾಗ ಅವ್ರು ಹೇಳ್ತಾರೆ, ಆ ಒಂದು ಗರ್ಗ ಆ ಗೋತ್ರದಲ್ಲಿ ಬಂದಂಥವರು ಬ್ರಹ್ಮನನ್ನ ಗಾರ್ಗ್ಯನಿಗೆ ತಿಳಿಸಿಕೊಡ್ತಾರೆ ಅಂತ ನಾವು ಕೇಳ್ತೀವಿ. ಯುಧಾಜಿತ್ ಎಂಬ ರಾಜನ ಪುರೋಹಿತನು ಸಹಿತ ಒಬ್ಬ, ಅಂದ್ರೆ ಗರ್ಗ ಮಹರ್ಷಿಗಳ ಜೊತೆಗೆ ಗರ್ಗ ಗೋತ್ರದಲ್ಲಿ ಬಂದಂಥವರ ಮಹಿಮೆಯು ಬಹಳವಾಗಿದೆ ಅಂತ ಹೇಳಿ ವೇಣುಹೋತ್ರ ಅನ್ನುವ ಋಷಿಯ ಪುತ್ರ ಅವನ ಬಗ್ಗೆ ಆ ಇಂದ್ರದೇವರಿಗೆ ಧರ್ಮ ರಹಸ್ಯವನ್ನ ಬೋಧಿಸಿದಂಥವ್ರವರು. ಹೀಗೆ ಷಟ್ಪ್ರಶ್ನೋಪನಿಷತ್ತಿನಲ್ಲಿ ಪಿಪ್ಪಲಾದರ ಬಳಿಗೆ ಹೋಗಿ ಬ್ರಹ್ಮವಿದ್ಯೆಯನ್ನ ಕೇಳಲು ಬಂದ್ರಲ್ಲ ಆರು ಜನ, ಆರು ಜನ ಬ್ರಹ್ಮನಿಷ್ಠರಲ್ಲಿ ಹಿಂದೆ ಕೇಳಿದೀವಿ ನಾವು ಇದನ್ನ. ಸೌರ್ಯಾಯಣಿ ಎಂಬುವರು ಗರ್ಗ ಗೋತ್ರ ಗರ್ಗ ಗೋತ್ರೋತ್ಪನ್ನರು ಅಂತ ನಾವು ಕೇಳ್ತೀವಿ. ಆ ಒಂದು ಗೋತ್ರದಲ್ಲಿ ಬಂದಂತಹವರೇ ಋಷಿಗಳೇ ಮುಂದೆ ಎಷ್ಟು ಪ್ರಸಿದ್ಧರಾಗಿದ್ದಾರೆ ಅಂದರೆ ಆ ಮೂಲ ಗೋತ್ರ ಪ್ರವರ್ತಕರು ಇನ್ನೆಷ್ಟು ಜ್ಞಾನವಂತರಾಗಿರ್ಬೇಕು ಅಂತ ನಾವು ತಿಳಿಬೋದು. ಹೀಗೆ ಗರ್ಗರು ಹಾಗೂ ಅವರ ವಂಶಜರು ವೇದದ ಪೂರ್ವ ಹಾಗೂ ಉತ್ತರ ಭಾಗಗಳು ವೇದಾಂಗದಲ್ಲಿ ಸಾಕಷ್ಟು ಕೊಡುಗೆಗಳನ್ನು ನೀಡಿ ಜ್ಞಾನಿ ವಲಯದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಹೀಗೆ ನಮ್ಮ ಒಂದು ಮಕ್ಕಳಿಗೆ ಹೆಸರನ್ನು ಇಡುವಾಗ ಗರ್ಗ ಮಹರ್ಷಿಗಳು ಜ್ಯೋತಿಷ್ಯಕಾರರು ಅವರನ್ನ ಪ್ರಾರ್ಥನೆ ಮಾಡೋಣ. ಮಾಡಿ ನಮ್ಮ ತಂದೆ ತಾಯಿಗಳು ನಮಗೆ ಇಟ್ಟ ಹೆಸರನ್ನ ನಾವು ಸಾರ್ಥಕಪಡಿಸಿಕೊಳ್ಳಬೇಕು. ನಮ್ಮ ಮಕ್ಕಳು ನಮ್ಮ ನಾವಿಟ್ಟ ಹೆಸರನ್ನ ಸಾರ್ಥಕಪಡಿಸಿಕೊಳ್ಳಬೇಕು. ಹೆಸರು ಸಾರ್ಥಕಪಡಿಸಿಕೊಳ್ಳೋದು ಅಂದ್ರೇನು? ಆ ಹೆಸರಿನಂತೆ ಅವರ ಜೀವನ ಇರಬೇಕು. ಇವಾಗ ಮನೋಜ್ಞ ಅಂತ ಒಂದು ಹೆಸರನ್ನ ಒಂದು ಮಗುವಿಗೆ ಇಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಅಂದ್ರೆ ಎಲ್ಲವನ್ನ ಅವ್ರು ಯಾರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದು ಆ ಮಗು ಎಲ್ಲವನ್ನ ಅದು ಬಾಯ್ಬಿಟ್ಟು ಹೇಳೋದಕ್ಕೆ ಮುಂಚೆ ಇವರ ಮನಸ್ಸಿನಲ್ಲಿ ಹೀಗಿದೆ, ಇವರ ಮನಸ್ಸಿಗೆ ತಕ್ಕಂತೆ ನಡೆಯೋಣ ಅನ್ನುವ ಒಂದು ಸಣ್ಣ ಒಂದು ಆ ಹೆಸರಿನ ಸಾರ್ಥಕತೆಯಾದರೂ ಆ ಮಗುವಿನಲ್ಲಿ ನಾವು ಕಾಣಬೇಕು. ಆಗ ನಾವಿಟ್ಟ ಹೆಸರು ಸಾರ್ಥಕವಾಗತ್ತೆ. ಹೀಗೆ ಒಂದೊಂದು ಹೆಸರು ನಮ್ಮ ತಂದೆ ತಾಯಿಗಳು ನಮಗೆ ಯಾವ ಹೆಸರಿಟ್ಟಿರ್ತಾರೆ ಅದರಲ್ಲಿರೋ ಒಂದೊಂದು ಗುಣವಾದರೂ ನಮ್ಮ ಜೀವನದಲ್ಲಿ ನಾವು ಕಂಡರೆ ಆ ಹೆಸರು ಸಾರ್ಥಕವಾಗತ್ತೆ, ಅದು ಸಾಧನೆಗೆ ಉಪಯೋಗ ಬೀಳತ್ತೆ. ಆ ಸಾಧನೆಗೆ ಉಪಯೋಗ. ಈಗ ಆ ಹುಡುಗಿ ಆ ಹೆಸರನ್ನು ಇಟ್ಕೊಂಡಂತಹ ಮಗು ಮುಂದೆ ಒಂದು ಹರಿಕಥಾಮೃತ ಸಾರ ಇರ್ಬೋದು, ಯಾವುದೇ ಒಂದು ಓದಿದಾಗ ಓ ಜಗನ್ನಾಥದಾಸರ ಅಭಿಪ್ರಾಯ ಇದು, ಇದಕ್ಕಾಗಿ ಈ ಒಂದು ಇದನ್ನ ಹೇಳಿದ್ದಾರೆ ಅಂತ ಆ ಮಗುವಿಗೆ ಅರ್ಥ ಆದರೆ ನಾವಿಟ್ಟ ಹೆಸರು ಸಾರ್ಥಕ. ಜ್ಞಾನಿಗಳ ಮನಸ್ಸನ್ನ ಹೀಗೆ ಹೇಳಿರಬಹುದು ಅನ್ನುವುದಾದರೂ ಆ ಮಗುವಿಗೆ ಮ ಅಂದ್ರೆ ನಾನು ಎಕ್ಸಾಂಪಲ್ ಅಷ್ಟೇ ಹೇಳಿದ್ದು. ಈ ರೀತಿ ನಮ್ಮ ನಮ್ಮ ಹೆಸರುಗಳನ್ನು ಸಾರ್ಥಕ ಪಡಿಸ್ಕೊಂಡು ಸಾರ್ಥಕ ಮಾಡಿಕೊಳ್ಳುವಂತಹ ಹೆಸರನ್ನು ನಾವು ಪಡೆದಿದ್ದು, ಈಗಾಗಲೇ ಹೆಸರು ಆಗಿ ಬಂದಿದೆ, ಆದರೆ ಅದನ್ನು ಸಾರ್ಥಕ ಪಡಿಸ್ಕೋಬೇಕಾದ್ರೆ ಗರ್ಗ ಮಹರ್ಷಿಗಳನ್ನು ನಾವು ಪ್ರಾರ್ಥನೆ ಮಾಡ್ತಾ ಗರ್ಗ ಋಷಿಗಳ ಗರ್ಗ ಮಹರ್ಷಿಗಳ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.